ಕೂದಲೇ ಇದ್ದಿಲ್ಲ, ಸುಳ್ಳು ಹೇಳ್ತಾನೆ.
ಹೋಗಿ ಶೇಪ್ ಔಟ್ ತೆಗ್ದ್ರೆ ಬೇಡ ಮಾತಾಡ.
ಶೇಪ್ ಹೊಡ್ತಾರೆ, ಶೇಪ್ ಹೊಡ್ ತೆಗೆದ್ರೆ ಬೇಡ ಅಂತೆ ವ್ಲಾಗ್ ಗೈಸ್, ಬೇಡ ಬಿಡಿ.
ಬಾಂಬೇನು
ನೀನೇ ಬಾಂಬು ಬಾಂಬು ಡಮ್ಮನಕ್ಕೆ
ಏನು
ಹಿರೋಶಿಮಾ ನಾಗಸಾಕಿ. ರಮ್ಯಾ
ಕೇಕ್ ತಗೊಂಡ್ಬಿಡ್ರಿ, ಬೇಗ ಬೇಗ ಬಂದು. ಎಸ್, ಟ್ರಿಪಲ್ ಕ್ವೀನ್ ತಗೊಂಡಿದ್ದೀವಿ.
ಆಯ್ತು. ಹ್ಞೂ
ನಮ್ಮ ಮಮ್ಮಿ ಪೈನಾಪಲ್ ಅಂದ್ರೆ ನಿಮ್ಗೆ ಪೈನಾಪಲ್ ತಿಂದು ತಿಂದು ಬೋರ್ ಆಗಿದೆ.
ಪೈನಾಪಲ್ ಬೋರು ಚಿಕ್ಕ ವಯಸ್ಸಿಂದ
ಸೊ ಅದಕ್ಕೆ ನಾವು ಟ್ರಿಪಲ್ ಕ್ವೀನ್ ತಗೊಂಡಿದ್ದೀವಿ. ಮೂರು ಫ್ಲೇವರ್ ಇರುತ್ತೆ.
ಅಷ್ಟೇ. ನಮ್ಮ ಮಮ್ಮಿ ಆಟೋಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಮನೆಗೆ ಬಂದಾಯಿತು, ಬರ್ತಾನೆ ಕೇಕ್ ತೊಗೊಂಬಂದ್ರಿ. ಯಾವುದು ಅದೇ ಟ್ರಿಪಲ್ ಕ್ವೀನ್ ಆಗಲೇ ಹೇಳ್ದಂಗೆ. ಆಮೇಲೆ ನಾವಿಬ್ಬರು ನಾವಿಬ್ರದ್ದು ಔಟ್ಫಿಟ್ಸ್ ತೋರಿಸಿಲ್ಲ ಅಲ್ವಾ, ಸೊ ಅದಕ್ಕೆ ಇವಾಗ ಅದನ್ನು ತೋರಿಸ್ತೀನಿ.
ಹ್ಮ್
ನಂದು ಕೋಟ್ ಜೊತೆಗೆ ಇದೆ ಔಟ್ಫಿಟ್ಟು, ಯಾಕಂದರೆ ಇಲ್ಲೆಲ್ಲ ಓಪನ್ ಇದೆ, ನಮ್ಮ ಮಮ್ಮಿ ಬೈತಾರೆ ಅಂತ ಅಷ್ಟೇ.
ಓಕೆ, ಒಬ್ರೊಬ್ರದ್ದು ತೋರಿಸ್ತೀವಿ. ಹಾಂ,
ಹಾಂ ಓಕೆ. ಈ ಟಾಪ್ ನಾನು ತೊಗೊಂಡಿದ್ದು ಬರ್ಡೇಗೆ ಅಂತಾನೆ. ಈ ಜೀನ್ಸ್ ಬಂದು ನಾರ್ಮಲ್ ಅದೇ ಜೀನ್ಸ್. ಇದು ನಮ್ಮ ಮಮ್ಮಿದು ಕೋಟು. ಆಮೇಲೆ ಚಪ್ಪಲಿ ಝೂಡಿಯೋದು. ಆಮೇಲೆ ನಾನು ನಮ್ಮ ಅಕ್ಕ ಸೇಮ್ ಸೇಮ್ ವಾಚ್ ನಿಮ್ಗೆ ಆಲ್ರೆಡಿ ಅಂತ ತೋರಿಸಿದ್ದೆ.
ಬಾ ಬಾ ಈ
ಆಮೇಲೆ ಅಷ್ಟೇ ನಂದು ಔಟ್ಫಿಟ್ ಇದೆ ಇವತ್ತಿನ ಔಟ್ಫಿಟ್.
ನೈಸ್.
ನಮ್ಮ ಅಕ್ಕ ಔಟ್ಫಿಟ್
ಸೊ ಇದು ನನ್ನ ಔಟ್ಫಿಟ್, ನನ್ನ ತಂಗಿ ಮತ್ತು ಮಮ್ಮಿ ಬರ್ಡೇಗೆ ಅಂತ ತೊಗೊಂಡಿದ್ದು. ಇದು ನಾನು ಅಮೆಜಾನ್ನಲ್ಲಿ ತೊಗೊಂಡೆ, ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಜಸ್ಟ್ ಅ ಮ್ಯಾಕ್ಸಿ ಡ್ರೆಸ್. ಮತ್ತು ನನ್ನ ತಂಗಿ ಕೊಡ್ಸಿರೋ ವಾಚ್ ವುಮೆನ್ಸ್ ಡೇಗೆ, ಮತ್ತು ರಿಂಗ್ ಕೂಡ ಅವಳದೆ, ನನ್ನ ತಂಗಿ ಕೊಟ್ಟಿದ್ದಾಳೆ.
ವುಮೆನ್ಸ್ ಡೇಗೆ ನಂದೇ ರಿಂಗ್ ಎತ್ಕೊಂಡು ಹೋಗ್ತಾ ಇದ್ದಾಳೆ.
ಆಮೇಲೆ ಇದು ಇಯರಿಂಗ್ಸ್ ನಾವು ಎಲ್ಲ ತೊಗೊಂಡ್ವಿ ಲಾಸ್ಟ್ ಟೈಮ್.
ಎಲ್ಲೋ ತೊಗೊಂಡ್ರಿ ಲಾಸ್ಟ್ ಟೈಮ್. ನನ್ನ ಹತ್ರನೂ ಸೇಮ್ ಇಯರಿಂಗ್ಸ್ ಇದೆ.
ನಾವು ಜಯನಗರ ಅಲ್ಲ ಅಲ್ಲ ವಿಡಿಯೋ ಕಾಂಪ್ಲೆಕ್ಸಲ್ಲಿ ತೊಗೊಂಡು ವಿಡಿಯೋ ಕಾಂಪ್ಲೆಕ್ಸಲ್ಲಿ ತೊಗೊಂಡಿರೋದು.
ಹಾಂ, ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ತೊಗೊಂಡಿದ್ದು.
ಮತ್ತು ಶೂಸ್, ಮತ್ತು ಈ ಬ್ಯಾಗ್ ಈ ಬ್ಯಾಗ್ ತೊಗೊಂಡು ಎಷ್ಟು ದಿನ ಆಯ್ತು
ಈ ಬ್ಯಾಗ್ ನಂದು, ಅವಳ ಬ್ಯಾಗ್ ನನ್ನ ಹತ್ರ ಇದೆ, ನನ್ನ ಬ್ಯಾಗ್ ಅವಳ ಹತ್ರ ಇದೆ, ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ.
ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ. ಈ ಬ್ಯಾಗ್ ಸ್ವಲ್ಪ ಚೆನ್ನಾಗಿರುತ್ತೆ ಪಾರ್ಟೀಸ್ಗೆಲ್ಲ. ಇನ್ನೊಂದು ವೈಟ್ ವರ್ಷನ್ ಐತಾ, ಅದನ್ನು ತೊಗೊಂಡು ಹೋಗ್ತೀವಿ.
ಹ್ಞೂ
ಅದನ್ನು ಕುಸುಮ ತೊಗೊಂಡು ಹೋಗಿದ್ದು ಅನ್ಸುತ್ತೆ ನನ್ನ ಬರ್ಡೇಗೆ.
ಹ್ಞೂ
So this is this is our outfit. ಮತ್ತು ಇವಾಗ ನಮ್ಮ ಮಮ್ಮಿ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ ನಾವು ಟೂ ಅವರ್ಸ್ ಬಿಟ್ಟು
ಈವ್ನಿಂಗ್ ಹಂಗೆ ಒನ್ ಅವರ್ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಎಲ್ಲ ಡೆಕೋರೇಷನ್ ಸ್ಟಾರ್ಟ್ ಮಾಡೋದು.
ಸ್ಟಾರ್ಟ್ ಮಾಡ್ತೀವಿ. ಡೆಕೋರೇಟ್ ಕೂಡ ಡೆಕೋರೇಷನ್ ಕೂಡ ರೆಕಾರ್ಡ್ ಮಾಡ್ತೀವಿ.
ಸೊ ಒನ್ ಅವರ್ ಇಬ್ಬರು ಫುಲ್ಲು ಮಲ್ಕೊಂಡು ಸುಸ್ತಾಗಿದೆ. ಒನ್ ಅವರ್ ಮಲ್ಕೊಂಡು ಎದ್ದ ಮೇಲೆ ನಮ್ಮ ಅಕ್ಕ ಕಸ ಗುಡಿಸಿ ಎಲ್ಲ ಕೊಡ್ತಾಳೆ. ಆಮೇಲೆ ನಾನು ಡೆಕೋರೇಟ್ ಮಾಡ್ತೀನಿ ಎಲ್ಲ.
ಆಮೇಲೆ ಅವಳಿಗೆ ಹೆಲ್ಪ್ ಮಾಡ್ತೀನಿ, ಅವಳು ಡೆಕೋರೇಟ್ ಮಾಡ್ತಾಳೆ. ಹ್ಞೂ ಮತ್ತು ಸ್ವಲ್ಪ ಜೆಪ್ಟೋಲ್ಲಿ ಶಾಪಿಂಗ್ ಮಾಡಬೇಕಾಗುತ್ತೆ, ಅದನ್ನೆಲ್ಲ ತರಿಸ್ಕೊಂಡು.
ಸೊ ಅದೆಲ್ಲ ತೊಗೊಂಡು ಮಾಡೋದು. ಆಮೇಲೆ ನಮ್ಮ ಮಮ್ಮಿ ಫ್ರೆಂಡ್ ಬರ್ತಾರೆ ಅಂತೆ, ಆಂಟಿ ಬೆಸ್ಟಿ.
ಹ್ಞೂ ಸೊ ಎಸ್, ಸೊ ಆಂಟೀಸ್ ಬರ್ತಾರೆ ಅವ್ರು.
ಅಷ್ಟೇ. ಬನ್ನಿ ಇವಾಗ ಹೋಗಿ. ನಂದು ಒಂದು ಹೇಳಿಲ್ಲ ಅಲ್ಲ, ನಂದು ಒಂದು ಓಲೆ ಬರ್ತಾ ಆಟೋಲಿ ಮುರಿದೋಯ್ತು.
ಹ್ಮ್ ತುಂಬ ಹಳೆ ಓಲೆ ಅದು.
ತುಂಬ ದಿನ ಆಗಿತ್ತು ತೊಗೊಂಡದ್ದು ನಮ್ಮ ಅಕ್ಕ, ಅದು ಚೆನ್ನಾಗಿತ್ತು.
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಇವಾಗ ಒಂದೇ ಒಂದು ಓಲೆ ಹಾಕ್ಕೊಂಡೇ ಇದ್ದೀನಿ, ಪರವಾಗಿಲ್ಲ.
ಹ್ಞೂ
ತೊಗೊಂಡಿದ್ದು ಇದು ಫೋರ್ ನನಗೆ, ಮತ್ತು ಇದು ತ್ರೀ ನಮ್ಮ ಅಕ್ಕಂಗೆ.
ನಮ್ಮ ಅಕ್ಕ ಡೈರಿ ಮಿಲ್ಕ್ ಬಿಚ್ತಾವಳೆ ಅದು.
ನಮ್ಮ ಅಕ್ಕ ದೊಡ್ಡ ಡೈರಿ ಮಿಲ್ಕ್ ಬಿಚ್ತಾವಳೆ, ನಿನ್ನೆಯಿಂದ ತಿಂದಿಲ್ಲ, ಕಾಯ್ತಾ ಇದ್ದೀವಿ, ತಿಂದ್ಬಿಟ್ಲು. ಇಲ್ಲಿ ನಂದು ಒಲೆ ನನ್ಗೆ ಕೊಡಲ್ಲ. ಇದು ಫಸ್ಟ್ ಒನ್, ಸೆಕೆಂಡ್ ಅಂತ ಇದು ಲೀವ್ಸ್ ಥರ ಇರೋದು. This is second one, ಚೆನ್ನಾಗಿದೆ ಅಲ್ಲ? ಸೊ ಇದು ಥರ್ಡ್ ಒನ್, ಸೇಮ್ ಆ ಲೀವ್ಸ್ ಥರನೇ ಇದೆ, ಸಿಮಿಲರ್ ಆಗೇ ಇದೆ, ಬಟ್ ಒಂಥರ ಸಿಂಪಲ್ ಆಗಿದೆ, ಕ್ಯೂಟ್ ಆಗಿದೆ. ನೆಕ್ಸ್ಟ್ ಒನ್ this ಇದೇ ಫೋರ್ತ್ ಒನ್. ನಾನು ಕಿವಿಗೆ ಹಾಕ್ಕೊಂಡಿಲ್ಲ, ಸೋಂಬೇರಿತನಕ್ಕೆ. ಸೊ ಇದು ಫೋರ್ತ್ ಒನ್, ಇದು ಚೆನ್ನಾಗಿದೆ, ಒಂಥರ ಫುಲ್ ಡೇಂಟಿಯಾಗಿ ಫುಲ್ ಸಿಂಪಲ್ ಆಗಿದೆ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿ ಫ್ಲ್ಯಾಟ್ ಮಲ್ಕೊಳ್ಳೋದು. ಆರು ಗಂಟೆ ಇವಾಗ ಏಳು ಗಂಟೆವರೆಗೂ ಮಲ್ಕೊಳ್ಳೋದು. ಹ್ಞೂ ಬಿಟ್ಟರೆ ನಮ್ಮಕ್ಕ ನನ್ನ ಸ್ಟೋರಿ ನೋಡ್ತಾ ಇದ್ದಾಳೆ. ಲಿಪ್ಸ್ಟಿಕ್ ಎಷ್ಟು ತಿಂದೆ, ಎಷ್ಟು ಅವರ್ ಆಯಿತು, ಏನಾದರೂ ಹೋಗಿಲ್ಲ. I am happy about it. ನನ್ನ ಲಿಪ್ಸ್ಟಿಕ್ ಇವಾಗ ಇನ್ಮೇಲೆ ನನ್ನ ಫೇವ್ರೇಟ್, ಇನ್ಮೇಲೆ ಡೈಲಿ ಇದೆ ಹಾಕ್ಕೊಳ್ಳೋದು. ಬಟ್ ಓ ರಿಮೂವ್ ಮಾಡೋಕೆ ಫುಲ್ ಕಷ್ಟ.
Two thousand years later.
Birthday girl ಎದ್ದುಬಿಟ್ಟು tea ಕುಡಿತಾರದು. ಟೀನೇ ಜೀವ ಮ್ಯಾಮ್. ಮಕ್ಳು ಇಂಪಾರ್ಟೆಂಟಾ ಟೀನಾ?
Important tea.
ಹ್ಞೂ. ಸೊ ಇವಾಗ ನಮ್ಮ ಅಕ್ಕಂಗೆ ಚೇರ್ ಎತ್ಕೊಂಬ ಅಂತ ಕಳಿಸಿದ್ದೀನಿ, ಎತ್ಕೊಂಬ. ಮಲಗಿದ್ದು ಎದ್ದಿದ್ದಾಯಿತು. ಎದ್ಬಿಟ್ಟು ನನ್ನ ಮಖ ತೊಳ್ಕೊಂಡು ಬೇರೆ ಡ್ರೆಸ್ ಹಾಕ್ಕೊಂಡೆ. ನಮ್ಮ ಅಕ್ಕ ಇನ್ನು ಅದೇ ಡ್ರೆಸ್ಸಲ್ಲಿ ಅವಳೆ. ಇವಾಗ ಅದೇ ಎಲ್ಲ ರೆಡಿ ಮಾಡಬೇಕು. ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಅಮ್ಮ ರೀಲ್ಸ್ ಓಡ್ತಾರಂತೆ.
ಏನಾಡೆ ಇದು?
ಅದು ಒಂದೇ ಒಂದೇ ರೀಲ್ಸ್ ಹತ್ತು ಸಲ
ಏನಾಡೆ ಇದು?
ಅದು ಟೀ ಕುಡಿಯುವಾಗ ಫೋನ್ ಆ ಕಡೆ ಎತ್ಬಿಟ್ಟು ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಂ, ಆಫ್ ಮಾಡೋಕ್ಕೂ ಬರ್ತಾ ಇಲ್ಲ, ಪಾಪ ಕಷ್ಟಪಡ್ತಾರೆ.
ಆಫ್ ಮಾಡ್ಮಾ.
ಹಾಂ, ಆಫ್ ಆಯಿತು.
ಮ್ಯೂಟ್ ಮಾಡಿದ್ರು.
ಎಲ್ಲ ಬರುತ್ತೆ.
ಹಾಂ, ಎಲ್ಲ ಬರ್ತದೆ, ಸಾರಿ.
ಓ
ಆಮೇಲೆ ಇವಾಗ ಎಲ್ಲ ರೆಡಿ ಮಾಡೋಣ ಬನ್ನಿ. ಅದಾದಮೇಲೆ ಕೇಕ್ ಕಟ್ ಮಾಡೋಣ. ಆಮೇಲೆ ನಮ್ಮ ಅಕ್ಕ ರೆಡಿ ಆಗ್ತಾಳೆ. ಎಲ್ಲ ರೆಡಿ ಮಾಡಿ ರೆಡಿ ಮಾಡಿದ್ಮೇಲೆ ಅಲ್ಲಿ ತಿನ್
ಎಲ್ಲಿಗ್ತ್ಯಾ? ಎಲ್ಲೆಲ್ಲ ಇಡು, ಬೇಕಾ ಬೇಕಾ.
ನೋಡಿ, ನನಗೆ ನೈಂಟಿ ಒನ್ ಇಯರ್ಸ್ ಆಗಿದೆ. ಮತ್ತು ಅಲ್ಲಿ ಡೆಕೋರೇಷನ್ ಆಯಿತು. ಇನ್ನು ಬಲೂನ್ಸ್ ಎಲ್ಲ ಇಲ್ಲೇ ಇದೆ, ಅದೆಲ್ಲ ಹಾಕಬೇಕು. ಸೊ ಅಷ್ಟೇ, ನೈಂಟಿ ಒನ್. ವಾಪಸ್ ಹೊಳ್ತಲ್ಲೇ ಮೇಲೆ ಎತ್ಕೊಂಡು ಹೋಗ್ತಾಳೆ ಚೇರ್ನ. ಓದ್ಲು, ವಾಪಸ್ ಬರ್ತಾಳೆ, ನೋಡೋಣ ಇರಿ. ಮಮ್ಮಿ ಹಾಯ್ ಮಾಡಿ ಮಮ್ಮಿ.
ಹಾಯ್ ಕುಸುಮ, ಬಾ.
Come darling, come Chinu.
ಆಯ್ ಕುಸ್ಮ ಬಾ. ಏನಕ್ಕೆ ಕರೀತಾ ಇದ್ದಾರೆ ಅಂದರೆ ರೆಡಿ ಮಾಡೋಕ್ಕೆ, ಮೇಕಪ್ ಮಾಡೋಕ್ಕೆ. ನೀ ಮಾಡೋಣ. ನಮ್ಮ ಮಗುಗೆ ಇಲ್ಲಿದೆ ಮಗು, ಮಗುನ ರೆಡಿ ಮಾಡೋಣ.
Birthday bag ನಮ್ಮ ದೊಡ್ಡ ಮಗಳು ಕೊಡ್ಸಿದ್ದು.
ಚಿಕ್ಕ ಪಾಪ.
ಚಿಕ್ಕ ಮಗಳು ಈ ಸತಿ ಏನು ಕೊಡ್ಸಿಲ್ಲ.
ನಾನು ಎವ್ರಿ ಇಯರ್ ಕೊಡ್ಸಿದ್ದೀನಿ, ಈ ವರ್ಷ ಕೊಡ್ಸಲ್ಲ ನಾನು.
ಅವಳದೇ ಇದು ನೆಕ್ಸ್ಟ್ ಮಂತ್ ಕಮ್ಮಿ ಸಂಬಳ.
ಏಯ್ ಇಲ್ಲ ಇಲ್ಲ.
ಏಯ್ ರಮ್ಯ ಬೇಡ ರಮ್ಯ,
ಈ ಮಗುಗೆ ರೆಡಿ ಮಾಡೋಣ ಬನ್ನಿ. ಯಾವಾಗ ಆಯ್ ಎರಡು ಕೈಯಲ್ಲ ಆಯ್ ಕೆಳಗೂ ಆಯ್. ಈ ಮಗುಗೆ ರೆಡಿ ಮಾಡೋಣ ಬನ್ನಿ ಬನ್ನಿ ಬನ್ನಿ.
ನೀನು ಎಲ್ಲಕ್ಕೆ ಬರ್ತಡೇ ಮಾಡ್ಬೇಕು ನಿಮಗೆ? ಮೇಡಮ್ ನಮ್ಮದೊಂದು ಟವಲ್ ಇತ್ತಲ್ಲ ಮೇಡಮ್ ಇಲ್ಲಿ, ಇದು ನಮ್ದಾ ಮೇಡಮ್?
ಫಸ್ಟಿಗೆ ಮಾಯ್ಶ್ಚರೈಸರ್ ನಂದದು.
ಇಲ್ಲ ನಿಮ್ದಾ? ಸರ್ ನಮ್ದೆಲ್ಲಿ? ಅಲ್ಲೈತೆ ನಮ್ಮದು, ಕೊಡಿ. ಯಾವಾಗ ಹಿಂಗೆ ಅನ್ಕೊಳ್ಳೋದು
ಏನು ಬೇಡ, ನೀಟಾಗಿ ಮುಖ ತೊಳೆದಿದ್ಯಲ್ಲ ಸಾಕು. ಅಲ್ಲೇ ನೋಡಬಾರ್ದು, ನಮ್ಮ ಪಾಪ ಅಲ್ಲೇ ನೋಡುತ್ತೆ. ಇಲ್ಲಿ ಪಾಂಡ್ಸ್ ಪಾಂಡ್ಸ್ ಮೇಲೆ ಜಾಸ್ತಿ ಹಾಕ್ಬೇಕಂತ ಹಾಕ್ಬಿಡೋಣ.
ಸ್ವಲ್ಪ ಜಾಸ್ತಿ ಬ್ರಷ್ ಯೂಸ್ ಮಾಡಲ್ವಾ?
ಇಲ್ಲ,
ಸ್ವಲ್ಪ ಶೈನಿಂಗ್ ಹೋಗಿ ಮಾಡಿ, ಪಾತ್ರೆ ಉಜ್ತಾರೆ.
ಪಾತ್ರೆ ಉಜ್ಜೋದು ಮಿಸ್ ಮಾಡ್ಕೊತೀನಲ್ಲ ಅದಕ್ಕೆ.
ಹಂಗೆ ಅನ್ಬೇಡ ಕಣೆ, ಬರ್ದು ಹೋಗ್ಬಿಟ್ರೆ ಕಷ್ಟಪಟ್ಟು ಹುಡುಕಿದ್ದೀವಿ.
ಸೊ ಈ ಮಗುಗೆ ನೆಕ್ಸ್ಟು ಫೌಂಡೇಶನ್ನು.
ಮಮ್ಮಿ ಅನ್ ರಮ್ಯ, ಅಮ್ಮಗೆ ಅಮ್ಮಗೆ ಇಲ್ಲ ಅಕ್ಕಗೆ, ದೊಡ್ಡ ಅಕ್ಕಗೆ,
ಹ್ಞೂ ಏನಂದೆ ನಾನು ಏನಂದೆ ನಾನು
ಮಗುಗೆ ಅಂತೀಯ.
ನಿಂಗೆ ಕ್ಲಿಪ್ ಇಲ್ವಾ ಕೂದಲಿಗೆ ಹಾಕ್ಕೊಳಕ್ಕೆ?
ಅವಳು ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನೂರೇ ಬೇಬಿ ಥರ ಆಗ್ತೀಯ ಈಗ.
ನೀನು ಆರ್ಡರ್ ಮಾಡಿದ್ದು ಹೇಳ್ದ ರಮ್ಯಾ, ಒಬ್ಬಳೇ ಆರ್ಡರ್ ಮಾಡ್ಕೊಂಬಿಟ್ಟ?
ಆಯಿತು ಬಿಡಿ, ಸದ್ಯಕ್ಕೆ ಮಾಡಾಗುತ್ತೆ ಫಸ್ಟ್.
ತೋರ್ಸಂದ್ರೆ ತೋರಿಸು, ಏನು ಆರ್ಡರ್ ಮಾಡ್ತೀನಿ ಅಂತ.
ಬಂದು ಇಲ್ಲಿ ಹೇಳು ಬಾ. ಸೊ ಇವಾಗ ಅಲ್ಲಿ ನಮ್ಮ ಅಕ್ಕ ಜೆಪ್ಟೋ ಅಲ್ಲಿ ಏನೇನು ಆರ್ಡರ್ ಮಾಡಿದ್ದಾಳೆ?
ಹ್ಞೂ ಫಾನ್ ಹೋದ ಸಲ ಬರ್ಡೇಗೆ ಫಾಂಟಾ ಮಾಡಿದರೆ ಅದಕ್ಕೆ ಸಲ ಸ್ಪ್ರೈಟ್ ಮಾಡಿದ್ದೀವಿ. ಮಧ್ಯಾಹ್ನ ಸ್ವಲ್ಪ ತಿಂದ್ರಲ್ಲ, ಸೊ ಅದೆಲ್ಲ ಡೈಜೆಸ್ಟ್ ಆಗಲಿ ಅಂತ.
ಹಾಂ ಹಾಂ
ಅದಾದಮೇಲೆ ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ಮಾಡಿದ್ದೀನಿ ನಾನು ಫೈವು ಟ್ವೆಂಟಿ ರುಪೀಸ್ದು ಬಂದವ್ರಿಗೆ ಕೊಡೋಕ್ಕೆ. ತುಂಬ ಜನ ಬರ್ತಾರಲ್ಲ, ಬರೀ ನಮ್ಮ ಮಮ್ಮಿ ಫ್ರೆಂಡ್ಸ್
ಆಮೇಲೆ ಅಷ್ಟೇನಾ?
ಅಷ್ಟೆ.
ಹಾಂ, ಸೊ ಬ್ಯಾಕ್ಗ್ರೌಂಡೆಲ್ಲ ಅದೇ ಮೊನ್ನೆ ಕೇಕಲ್ಲಿ ಆಲ್ರೆಡಿ ತಂದಿದ್ದೀವಿ ಅಲ್ವಾ?
ಕೇಕೆಲ್ಲ ಮಾಡಿದ್ರಿ, ಕೇಕೆಲ್ಲ ಮಧ್ಯಾಹ್ನ ಇದೆ. ಹ್ಞೂ ಚಿಪ್ಸ್ ಎಲ್ಲ ಇದೆ.
ಓಕೆ.
ಮತ್ತು ಮಧ್ಯಾಹ್ನ ಲಂಚೆಲ್ಲ ಇದೆ, ಅದನ್ನೇ ತಿನ್ಕೊತೀವಿ.
ಅಯ್ಯೋ
<laughs> ನಮ್ಮ ಮಮ್ಮಿ ಅಡುಗೆನೇ ಮಾಡಲ್ಲ.
ನಮ್ಮ ಮಮ್ಮಿ ಬರ್ತಡೇ ಡೇ ಬರ್ತಡೇ ದಿನ ಫುಲ್ ಫ್ರೀ. ಬೆಳಗ್ಗೆ ಆಚೆ, ಮಧ್ಯಾಹ್ನ ಆಚೆ, ರಾತ್ರಿ ಲೆಫ್ಟ್ ಓವರ್ಸ್. ಇಲ್ಲಾಂದರೆ ನೆನ್ನೆದು ದೋಸೆ.
ಅಮ್ಮ
ಅಮ್ಮ ಇವ್ರಿಬ್ರು ನನ್ನ ಮಾನ ಮರ್ಯಾದೆ.
ನೆನ್ನೆ ಹಿಟ್ಟಿಗೆ ಅಂತೇಳು.
ಅದೇ ಲೆಫ್ಟ್ ಓವರ್ಸ್ ತಿಂತೀವಿ ಬರ್ತಡೇ ದಿನ.
ಅಶ್ಶೋ, ಹಂಗೆಲ್ಲ ಇಲ್ಲ.
ಇದಾರೆಲ್ಲ ನಮ್ಮ ಸರಸ್ವತಿ ಯಾವಾಗೂ ಹೈ ಮಾಡ್ತಾರೆ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ.
ಹಾಯ್ ಗಾಯ್ಸ್.
ಹಾಂ, ನಂತರನೇ ಆಮೇಲೆ ಅಷ್ಟೇ. ನೀನು ಕಣ್ಮುಚ್ಚು ಕಣ್ಮುಚ್ಚು. I shadow ಹಾಕಿದ್ದೀನಿ, ಶಿಮ್ಮರ್ ಶಿಮ್ಮರ್, ಆಮೇಲೆ ಪಿಂಕ್ ಕಲರ್ ಲಿಪ್ಸ್ಟಿಕ್ ಅಷ್ಟೇ.
ಈ ಶಿಮ್ಮರಲ್ಲಿ ಹಾಕಿದ್ಯಾ?
ಬೊಟ್ಟು ನಮ್ಮ ಮಮ್ಮಿ ಇಕ್ಕೊಂಬಿಟ್ರು.
ಇಲ್ಲೆಲ್ಲ ಶೈನಿಂಗು
ಇಲ್ಲಿ ಟೂ ಕ್ಲಿಪ್ಸ್.
ಫ್ಯಾನ್ಸಿ ಕಾಜಲ್ ಹಾಕೊಂಡ, ಕಾಜಲ್ ಹಾಕ್ದಿರ ನಿದ್ದೆ ಮಗು ಥರ ಬಿದ್ದೋಯ್ತು.
ಓ ಅಲ್ವಾ, ಕಾಜಲ್ ಹಾಕಿಲ್ಲ. ಕಲರ್ ಕಲರ್ ಬಲೂನ್ ಹಾಕಿದ್ದೀನಿ. ಇಲ್ಲಿ ಹ್ಯಾಪಿ ಬರ್ಡೇ. ಇಲ್ಲೆಲ್ಲ ನಮ್ಮ ಅಕ್ಕನೂ ಹೆಲ್ಪ್ ಮಾಡಿದ್ಲು. ಇಲ್ಲಿ ಬ್ಲೂ, ಇಲ್ಲೆಲ್ಲ ಬಲೂನ್ಸ್ ನಮ್ಮ ಮಮ್ಮಿಗೆ ಫೋಟೋ ಹಿಡಿಯೋಣ ಅಂತ. ಮತ್ತು ಬರ್ಡೇ ಗರ್ಲ್ಗೆ ಇದು. ಇಲ್ಲಿ ನಮ್ಮ ಮಮ್ಮಿ ಫುಲ್ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ಅಕ್ಕ ಜೆಪ್ಟೋ ಅಲ್ಲಿ ಸ್ಪ್ರೈಟ್ ಆರ್ಡರ್ ಮಾಡಿದ್ಲಂತೆ, ಕೋಕ್ ಬಂದಿದೆ, ಟೆನ್ಷನ್ ಆಗೋಳೆ ಅಷ್ಟೇ. ಇವಾಗ ಇಲ್ಲಿ ನಮ್ಮ ಮಮ್ಮಿಗೆ ಫೋಟೋ ಶೂಟ್ ನಮ್ಮ ಜನತಿ ಮಾಡಿದ್ಲೆ ಅಲ್ವಾ, ಅದೇ ಥರ ನಮ್ಮ ಮಮ್ಮಿಗೂ ಮಾಡೋಣ. ಇಲ್ಲಿ ಲೈಟ್ಸ್ ಎಲ್ಲ ಹಾಕಿ ನಮ್ಮ ಮಮ್ಮಿಗೆ ಫೋಟೋಸ್ ಹಿಡಿಯೋಣ ಬನ್ನಿ. ಕೇಕು
ದುಪ್ಪಟ್ಟ ಇದೆ, ಇದು ಹಾಕೊಂಡಿದ್ದೀನಲ್ಲ ಮಿಸ್ ವರ್ಲ್ಡ್ ಥರ. ಕರಿಬೇಕಾಗಿತ್ತು ಹೇಮ ನಿಮ್ಮ
ಹ್ಯಾಪಿ ಬರ್ಡೇ ಅಮ್ಮ ಅಂತ ಇದೆ.
ಇವರು
You put down the phone. You've nowhere to go. Get back on the road.
Five ಕೊಟ್ಟಿದ್ದ, ಫೈವ್ ಕೊಟ್ಟಿದ್ದ ಅವನು.
ಎಲ್ಲ ನಂಗೆ ಗೊತ್ತಿಲ್ಲ.
ಇದೆಲ್ಲ ಇಟ್ಕೋ
ಇಲ್ಲಿ ತಿನ್ನೋದು ಇಡ್ತೀನಿ ಬಿಡು.
ಅದಾದಮೇಲೆ ಫಸ್ಟ್ ಅದನ್ನು ಮಾಡಿಬಿಡ್ಲಿ ಅಮ್ಮ.
ಇಲ್ಲ ಹಚ್ಚೋಣ ಅದನ್ನೇ.
ಇರ್ಮ ಒಂದು ನಿಮಿಷ
ಜ್ಯೂಸ್ ಬಾಟ್ಲ್
ಬಂದಿಲ್ಲ.
ದೂರ
ಹ್ಞೂ
Happy birthday to you,
ಮಾಡೋದಾ
ಇರು.
happy birthday to you, ಪೂರ್ತಿ
Happy birthday.
ಹೇಳಿ ನೀನು ಹೇಳೋಕ್ಕೆ ಕರ್ಕೊಂಬಂದಿರೋದು ಇವಾಗ.
ಬರ್ಡೇ.
ಇದೆಲ್ಲ ಹಂಚ್ಬೇಕಾ?
ಹ್ಞೂ ಫೈವ್ ಅನ್ಸ್ ವಯಸ್ಸು ಗೊತ್ತಾಗ್ಬಾರ್ದಲ್ಲ ಅನ್ನೋ.
ಹ್ಞೂ, ವಿಶ್ ಮಾಡ್ಕೋ
ಏನಾದರೂ ಬೇಡ್ಕೋ, ಏನಾದರೂ ಆಗಬೇಕು ಅಂತ ಮನಸ್ಸಲ್ಲಿ.
ಜೋರಾಗಿ.
ಜೋರಾಗಿ ಬೇಡ.
ಇಲ್ಲ, ಜೋರಾಗಿ ಬೇಡ.
ಆಯಿತಾ? ಉಫನ್ನು.
ಅಪ್ಪ ಅಂತ ಹಂಗೆ ಇರಲ್ಲ, ಹಂಗೆ ಇರಲಿ.
ಊದ್ಬೋದಾ? ಬೇಡ, ಹಂಗೆ ಇರಲಿ, ಊದೋದು ಬೇಡ.
ಹ್ಞೂ ಆಯ್ತು, ಊದೋದು ಬೇಡ ಅಂತೆ.
ಊದಬಾರ್ದು, ನಮ್ಮ ಹಿಂದೂ ಸಂಸ್ಕೃತಿ ಅಲ್ವಾ?
ಹ್ಞೂ ಇರಲಿ ಬಿಡು ಹಂಗೆ.
ಹ್ಞೂ ಆಯ್ತು, ಕಟ್ ಮಾಡು ಕೇಕು.
ನಾನು ಸ್ವಲ್ಪ ಹೊತ್ತು ಆದ್ಮೇಲೆ ತೆಗಿ.
ಬಾ ರಮ್ಯಾ.
ಕಟ್ ಮಾಡು, ಅವಳನ್ನೆಲ್ಲ ಇಟ್ಕೋ ಪಕ್ಕದಲ್ಲಿ ಚಿಕ್ಕ ಹುಡುಗಿನ.
ಫಸ್ಟ್ ಕಟ್ ಮಾಡು. ಅವಳು ನೀನು ಕಟ್ ಮಾಡಿರಿ. ಈಗ ಉಫ್ ಅಲ್ಲ ನಾನೇ
ಬೇಡ.
ನಾನು ಅಂತೀನಿ.
ಇಂಗ್ಲೀಷ್ ಬೆಸ್ಟಿನಾ?
ಬೆಸ್ಟಿ, ನಮ್ಮ ಮಮ್ಮಿಗೆ ಬೆಸ್ಟಿ,
ಬಾರೆ ಚಿಕ್ಕ ಬೆಸ್ಟಿ ಬಾ.
ಚಿಕ್ಕ ಬೆಸ್ಟಿ ಅಂತ. ನೀನೇ ತೆಗಿ ಫೋಟೋಸು.
ಬಾ, ಮಧ್ಯೆ ನಿಂತ್ಕೋ.
ಪ್ರೆಸೆಂಟೇಷನ್ ಎಲ್ಲ ಗಿಫ್ಟು ಆಲ್ರೆಡಿ ಯೂಸ್ ಮಾಡ್ತವ್ರೆ, ಸುಮ್ಮನೆ ಇಸ್ಕೊತಾರದು.
ಓ
ಇದುವತ್ತೇ ಯೂಸ್ ಮಾಡಿದ್ದು ನಾನು.
ಹ್ಞೂ ಆಯಿತು.
ಮತ್ತು ಅಮ್ಮ
ಗ್ರೀನ್ಗೆ ಗ್ರೀನ್ ಮ್ಯಾಚಿಂಗು ಹಂಗಲ್ಲ, ನಂಗೆ ಅದ್ರ ಮೇಲೆ ಚಾಕ್ಲೇಟ್ಸ್ ಇರುತ್ತೆ ಅಲ್ಲ, ಅಂದರೆ ಈ ಥರದ್ದು ಏನೋ ಗೊತ್ತಿಲ್ಲ. ಸೊ ಅದು ನಂಗೆ ಇಷ್ಟ ಯಾವಾಗೂ. ಹ್ಞೂ ಕೇಕ್ ಕಟ್ಟೋದಾಯಿತು. ಕೇಕೆಲ್ಲ ತಿಂದರೆ ಬರ್ಡೇ ಆಗೋ
ಇಷ್ಟ ಆಗಲಿ, ಇವಾಗ ಇಷ್ಟ ಆಯಿತು. ಆಂಟಿ ಕಾಮ್ ಆಗೋರೆ.
ಆಯಿತು. ಇವಾಗ ಹೆಂಗೆ ಅನಿಸ್ತು ಬರ್ಡೇ
ಯಾವ ಆಂಟಿ?
ಆಯ್ತು ಆಂಟಿ,
ಗರ್ಲ್ಗೆ? ಬರ್
ಯಾರು ಆಂಟಿ?
ಆಯ್ತು ಆಂಟಿ, ಕಾಮ್ ಆಗೋರೆ.
ಅಮ್ಮ ನನ್ನ ಆಂಟಿ ಅಂತ ಇದೆಯಾ? ಓ ಸರಿ, ಓಕೆ. ಇವಾಗ ಬರ್ಡೇ ಗರ್ಲ್ಗೆ ಬರ್ಡೇ ಹೆಂಗೆ ಅನಿಸ್ತು? ಬರ್ಡೇ ಗರ್ಲಿಂದ ಬಿಚ್ತಾನೇ ಇಲ್ಲ.
ಇನ್ನು ಬರ್ಡೇಗಳದು ಏನಂತಾರೆ ಇದನ್ನ ಮಿಸ್ ವರ್ಲ್ಡ್ ಇದು.
ನನಗೆ ನಮ್ಮ ಮಕ್ಕಳು ಇಬ್ಬರು ನನಗೆ ಬರ್ಡೇ ಮಾಡಿದ್ರು, ನಂಗೆ ತುಂಬ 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 ಖುಷಿ ಆಯಿತು.
ಸೊ
ಒಂದು ನಿಮಿಷ.
ಹೆಂಗೆ ಇಷ್ಟ ಆಯಿತು ಬರ್ಡೇ, ಹೆಂಗಿತ್ತು ಅಂತ ಕೇಳೋಣ.
ಬರ್ಡೇ ತುಂಬ ಚೆನ್ನಾಗಿ ಮಾಡಿದ್ರು. ಮಧ್ಯಾಹ್ನ ಹೋಟೆಲ್ ಕರ್ಕೊಂಡು ಹೋಗಿದ್ರಿ, ಅಲ್ಲಿ ಊಟ ಮಾಡಿದ್ವಿ. ತಿರ್ಗಿ ಬಂದು ಸಾಯಂಕಾಲ ಮನೇಲೆಲ್ಲ ಅರೇಂಜ್ ಮಾಡಿದ್ರು.
ಹ್ಞೂ
ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿತ್ತು.
ಹ್ಞೂ
ಎಲ್ಲ ನಮ್ಮ ದೊಡ್ಡ ಪಾಪುನೇ, ನಮ್ಮ ದೊಡ್ಡ ಮಗಳೇ ಎಲ್ಲ ಖರ್ಚು ಮಾಡಿದ್ದು, ಅವಳೇ ಮಾಡಿದ್ದು.
ಹಾಂ ನಾನು ದುಡಿತಾ ಇಲ್ಲ ಅಂತವ್ರೆ
ನನಗೆ
ಬ್ಯಾಗ್ ಅಂತ ಬ್ಯಾಗ್ ತೋರಿಸ್ಬೇಕಂತ
ಹ್ಞೂ
ನಮ್ಮ ಮಮ್ಮಿ. ನೋಡಿ, ನನಗೆ ದುಡಿತಾ ಇಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಾವ್ರೆ.
ಏನಿಲ್ಲ ಅದರೆಲ್ಲ.
ಹಂಗಲ್ಲ
ಹ್ಯಾಂಡ್ ಬ್ಯಾಗ್ ಕೊಡಿಸಿದ್ರು. ನಮ್ಮ ಚಿಕ್ಕವಳು ವಾಚ್ ಕೊಡಿಸಿದ್ದಾಳೆ ನೋಡಿ.
ಹ್ಞೂ ಗುಡ್ ಗರ್ಲ್ ನಾನು,
ಇಬ್ಬರು ನನಗೆ ಗಿಫ್ಟ್ ಕೊಟ್ಟರು.
ಪಾಪ, ನೀವು ಸೆಕೆಂಡ್ ಟೈಮ್ ಹೇಳ್ತಾವ್ರೆ ರಿಪೀಟಲ್ಲಿ. ಹಾಂ,
ಮತ್ತು ನನ್ನ ಫ್ರೆಂಡ್ ಬಂದಿದ್ಲು ಅನಿತಾ ಅಂತ, ಅವಳು ನನ್ನ bestie friend, twenty five twenty four ಇಯರ್ಸಿಂದ ಪರಿಚಯ ನಾವು.
bestie friend. ಹ್ಞೂ
ಅನಿತಾ ಅಂತ ಗೊತ್ತಾಗಲಿ ಅಂತ. Thanks Kusuma for arrangement for my birthday.
Oh my god,
ನಮ್ಮ ಮಗು ಚಿಕ್ಕದು.
ಮಗುಗೆ ಇವಾಗ ಎಷ್ಟು ಏಜು?
Thirty nine complete ಆಗಿ ಫಾರ್ಟಿ ರನ್ನಿಂಗ್ ನಾವು.
ಅದು ಮಾತ್ರ ಹೇಳ್ಬೇಡಿ, ಅವ್ರಿಗೆ ಏಜ್ ಹೇಳ್ಕೊಳಕ್ ಬೇಜಾರು. ಸೊ ಅದಕ್ಕೆ
ಫಾರ್ಟಿ ರನ್ನಿಂಗ್. ಯಾಕಂದರೆ ಏಜ್ ಹೇಳ್ಕೊಂಡ್ರೆ ನಮ್ಗೆ ದೃಷ್ಟಿ ಆಗ್ಬಿಡುತ್ತೆ.
ಓ
ಟ್ವೆಂಟಿ ಸೆವೆನ್ ಇಯರ್ಸ್ ಮಗಳಿದ್ದಾಳೆ ಅಂತ ಯೋಚನೆ ಮಾಡಿ, ಇಷ್ಟು ಏಜ್ ಆಗಿರಲ್ಲ ಅಂತ.
ಓ, ಬೇಗ ಮದುವೆ ಆಯಿತು. ಹದಿನೈದು ಹದಿನಾರು ವರ್ಷ ಹದಿನ ಹದಿನೈದು ವರ್ಷಕ್ಕೆ ಮದುವೆ ಆಯ್ತು.
ಬೇಗ ಏನು ಇಲ್ಲ, ಟ್ವೆಂಟಿ ಅರ್ಲಿ ಟ್ವೆಂಟೀಸ್ ಎಲ್ಲ ಮದುವೆ ಆಗಿರೋದು.
ಇವ್ರಿಗೆ ಗೊತ್ತಿಲ್ಲ, ಇವ್ರು ಸುಳ್ಳು ಹೇಳ್ತಾರೆ.
ಇವ್ರಿಗೆ ಗೊತ್ತಿಲ್ಲ, ಅವ್ರೇನು ಹುಟ್ಟಿದ್ರಾ ಗೊತ್ತಿಲ್ಲ.
ಒಂದು ಹದಿನೈದು ವರ್ಷ ಇದ್ದಾಗ ಇವಳು ಹುಟ್ಟಿದ್ದು. ಹದಿನೈದು ವರ್ಷ ಪ್ಲಸ್ ಇಪ್ಪತ್ತಾರು,
ಚೈಲ್ಡ್ ಮ್ಯಾರೇಜ್ ಕೇಸ್ ಹಾಕೋಣ ಅವ್ರ family ಮೇಲೆ.
Child marriage, child marriage, child ಸುಮ್ಮನೆ ಸುಳ್ಳು ಅದು, ಹಂಗೆ ರೀಲು.
ಫಿಫ್ಟೀನ್ ಇಯರ್ಸ್.
ಬರೀ ಸುಳ್ಳು.
ಇವ್ರಿಗೆ ಗೊತ್ತಿಲ್ಲ, ಹುಟ್ಟಿರ್ಲಿಲ್ಲ ಬಿಡಿ ಅವರು.
ಇವಾಗ ನಮ್ಮ ಮಮ್ಮಿಗೆ ಫಿಫ್ಟಿ ಒನ್ ಇಯರ್ಸು, ನನಗೆ ನೈನ್ಟೀನ್ ಇಯರ್ಸು. ಮುಗೀತಲ್ಲಿಗೆ. ನಮ್ಮ ಅಕ್ಕಂಗೆ ಟ್ವೆಂಟಿ ಸೆವೆನ್ ಅಷ್ಟೇ ಆಗೋಯ್ತು.
ಲೇ, ನೀನು ಚಿಕ್ಕವಳು.
ನಮ್ಮ ಮಮ್ಮಿ ಏಜ್ ಹೇಳೋದು.
ಆಯಿತು ಗೈಸ್, ನನಗೆ ಲೆವೆನ್ ಇಯರ್ಸ್ ಇವಾಗ
ನನಗೆ ಟ್ವೆಂಟಿ
ಹೆಣ್ಮಕ್ಳು ಏಜ್ ಹೇಳ್ಕೊಂಡ್ರೆ ಆಯುಷ್ ಕಡಿಮೆ, ಅದಕ್ಕೆ ಹೇಳೋದಿಲ್ಲ.
ಅಲ್ವಾ? ಕರೆಕ್ಟ್. ಓಕೆ ಗೈಸ್, ಇವಾಗ ನೋಡಿ, ನನಗೆ ಲೆವೆನ್ ಇಯರ್ಸ್, ನಮ್ಮ ಅಕ್ಕಂಗೆ ಟ್ವೆಂಟಿ ಇಯರ್ಸ್, ನಮ್ಮ ಅಮ್ಮಂಗೆ ಫಾರ್ಟಿ ಇಯರ್ಸ್.
thirty nine.
ಮುಗೀತು.
Okay.
Okay, so ಇವಾಗ ಅದೆಲ್ಲ ಜೋಕ್ಸ್ ಎಲ್ಲ ಬೇಡ.
ನೀವೇ ಹೇಳಿ, ನಾನು ಅಷ್ಟು ಫಿಫ್ಟಿ ಏಜ್ ಹಂಗೆ ಕಾಣಿಸ್ತೀನಾ?
ಅಯ್ಯೋ ಅಯ್ಯೋ ಅಯ್ಯೋ, ಕಾಣ್ತಾರೆ
ಇಲ್ಲ ತಾನೆ?
ಕಮೆಂಟ್ ಮಾಡಿ ಹೇಳಿ ಗೈಸ್ ನಮ್ಮ
ತುಂಬ ಕ್ಯೂಟ್ ಆಗಿದೆ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಯಿತು. ನಮ್ಮ ಮಮ್ಮಿ ಬರ್ಡೇ ಎಲ್ಲ ಮುಗೀತು. ಇವಾಗ ಟೈಮ್ ಟೆನ್ ಓ ಕ್ಲಾಕ್ ಆಗ್ತಾಯಿದೆ. ಅದಾದಮೇಲೆ ಇವಾಗ ಬೆಳಗ್ಗೆ ಹೋಟೆಲ್ಗೆ ಹೋಗಿದ್ರೆ ನೀವು ಆಲ್ರೆಡಿ ನೋಡಿರ್ತೀರ. ಅದಾದ್ಮೇಲೆ ಇವಾಗ ಡೆಕೋರೇಷನ್ ಎಲ್ಲ ಮಾಡಿ ಕೇಕ್ ತಿಂದು ಎಲ್ಲ ಮುಗೀತು. ಇವಾಗ ನೈಟ್ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು ಅಷ್ಟೇ. ಹ್ಞೂ
ಸೊ ಯಾ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಮತ್ತು ನಮ್ಮಿಬ್ರದ್ದು ಬೇರೆ ಬೇರೆ ಚಾನಲ್ ಇದೆ. The Kusuma ನನ್ನ ತಂಗಿದು, ಡಸ್ಕಿ ರಮ್ಯಾ ನಂದು.
ನಾನು ಪಾಪ್ ಮಾಡ್ತೀನಿ.
ಓಕೆ, ನಾವು ಪಾಪ್ ಮಾಡ್ತೀವಿ.
ಹ್ಞೂ
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಕಾಂಟೆಂಟ್ ಇಷ್ಟ ಆದರೆ. Thank you for watching us.
Bye guys,
ನಮ್ಮ ಮಮ್ಮಿ ಜೊತೆ ಬೇರೆ video ಬೇಕಾ ಅಂದರೆ ಕಮೆಂಟ್ ಮಾಡಿ ಹೇಳಿ
Yes yes yes
bye guys,
ಹೇಳಿ. ನಮ್ಮಮ್ಮ ಬಾಯ್ ಬಾಯ್ ಅಂತ ಇದ್ದಾರೆ. ಸರಿ, ಬಾಯ್.
bye.
bye.